Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಸರಳ ವಿಧಾನದಲ್ಲೇ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ತಿಂಗಳು ಪೂರ್ತಿ ದುಡ್ಡು ನಮ್ಮ ಕಂಟ್ರೋಲಲ್ಲಿ ಇರೋದಕ್ಕೆ, ದುಡ್ಡಿನ ಆಕರ್ಷಣೆ ಆಗೋದಕ್ಕೆ, ದುಡ್ಡಿನ ಮಳೆ ಅಂತ ಹೇಳ್ತೀವಿ ನೋಡಿ, ಆ ಥರ ನಮಗೆ ಬರೋದಕ್ಕೆ ದುಡ್ಡು ಜನ್ರೇಟ್ ಆಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡಾಗ. ಯಾಕೆ ಅಷ್ಟೊಂದು ಶಕ್ತಿ ಇರುತ್ತೆ ಈ ದಿನಕ್ಕೆ ಅಂದರೆ, ಮಂಗಳವಾರ ಬೇರೆ, ನಮಗೆ ತಿಂಗಳ ಮೊದಲನೇ ದಿನ ಬೇರೆ ಕೂಡಿ ಬಂದಿದೆ ಸ್ನೇಹಿತರೆ. ಈ ರೀತಿ ನಮಗೆ ಈ ಒಂದು ಮ್ಯಾಚಿಂಗ್ ಡೇಸ್ ಬರೋದು ತುಂಬಾ ರೇರ್ ಆಗಿರುತ್ತೆ. ಅಂದರೆ ಮಂಗಳವಾರದ ದಿನ 1ನೇ ತಾರೀಕು ಬರೋದು ಅದ್ಭುತ ಅಂತಲೇ ಹೇಳ್ಬಹುದು. ನೀವು ಏನು ಮಾಡ್ಕೊಂಡಿಲ್ಲ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಲಗಳು ಎಷ್ಟೇ ಇದ್ದರೂ ಕೂಡ, ಕೋಟಿಗಳ ಸಾಲ ಇದ್ದರೂ ಕೂಡ ತೀರುವಂಥ ಶಕ್ತಿದಾಯಕವಾದ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ನಂಬಿಕೆಯಿಂದ ನೀವು ಮಾಡಿಕೊಂಡಾಗ 5 ರೂಪಾಯಿ ಕಾಯಿನ್ ಅಂದರೆ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ ಹಾಗೂ ಲಕ್ಷ್ಮೀದೇವಿಯ ಒಂದು ಸಂಕೇತ ಅಂತ ಕೂಡ 5 ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಕೂಡಿ ಬರುತ್ತೆ. ಈ ಪರಿಹಾರವನ್ನು ನೀವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಹಾಗೆ ನಮಗೆ ಕೆಲವೊಬ್ಬರಿಗೆ ಒಂದೊಂದು ಡೇಟಲ್ಲಿ ಒಂದು ಸ್ಯಾಲ್ರಿ ಅನ್ನೋದು ಬರುತ್ತೆ. ಅವರ ಸಂಬಳ ಯಾವ ದಿನ ಆಗಿರಬಹುದು, ಯಾವ ಡೇಟ್ ಆಗಿರಬಹುದು, ಅದಕ್ಕೆ ಸಂಬಂಧ ಇಲ್ಲ. ಆದರೆ ತಿಂಗಳ ಮೊದಲನೇ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಬೇರೆ ಕಡೆಯಿಂದ ಕೂಡ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ನಿಮಗೆ ಆದಾಯ ಜಾಸ್ತಿ ಆದಾಗ, ಸುಮಾರು ಜನಕ್ಕೆ ಆದಾಯ ಕಡಿಮೆ ಇದ್ದರೂ ಕೂಡ ಖರ್ಚುಗಳು ಅನ್ನೋದು ಜಾಸ್ತಿ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ಈ ಒಂದು ಲೆಕ್ಕಾಚಾರವಾಗಿ ನಮ್ಮ ಸಂಬಳಕ್ಕೆ ಅನುಗುಣವಾಗಿ ಲೆಕ್ಕಾಚಾರ ಮಾಡ್ಕೊಂಡಿರ್ತೀವಿ. ಆದರೆ ಅದು ನಿಜವಾಗ್ಲೂ ಬೇರೆ ಥರನೇ ಆಗಿಬಿಡುತ್ತೆ, ನಮಗೆ ಡಬಲ್ ಖರ್ಚುಗಳಾಗ್ಬಿಡುತ್ತೆ. ದುಡ್ಡನ್ನು ಕೂಡಿ ಇಡೋದಕ್ಕೇನು ಬಂತು, ನೋಡೋದಕ್ಕೂ ಕೂಡ ನಮ್ಮ ಹತ್ರ ಒಂದೇ ಒಂದು ರೂಪಾಯಿ ಕೂಡ ಇರೋದಿಲ್ಲ ಲಾಸ್ಟಲ್ಲಿ. ಅಂಥವರು ಮಾಡಿಕೊಳ್ಳುವ ಪರಿಹಾರ, ಸಾಲಗಳು ತೀರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರ, ಒಡವೆಗಳನ್ನು ತಗೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರ, ಇದನ್ನು ಮಾಡ್ಕೊಂಡು ನೋಡಿ. ಮಂಗಳವಾರ ಸಾಲವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ, ಸಾಲ ಕೊಡಿ. ಇನ್ನೂ ಬೇಕಾದರೆ ನಿಮಗೆ ನೀವು ಜಾಸ್ತಿ ಸಾಲ ಕೊಡುವ ಮಟ್ಟಕ್ಕೆ ಇನ್ನಷ್ಟು ಇನ್ನಷ್ಟು ಅಂತ ಬೆಳೀತೀರ. ಆದರೆ ಸಾಲ ತಗೊಂಡ್ರೆ ಇನ್ನಷ್ಟು ಇನ್ನಷ್ಟು ಅಂತ ನಾವು ತಗೊಳ್ತಾ ಇರ್ತೀವಿ ಸ್ನೇಹಿತರೆ. ಮನುಷ್ಯನಿಗೆ ಯಾವಾಗಲೂ ಒಂದೇ ಸಮಯ ಕೂಡ ಇರೋದಿಲ್ಲ. ಸಮಯಕ್ಕನುಗುಣವಾಗಿ ಕೂಡ ನಾವು ಕೂಡ ಬದಲಾಗ್ತಾ ಇರ್ತೀವಿ ಅಲ್ವಾ. ಆದರೆ ಪರಿಸ್ಥಿತಿ ತುಂಬ ಬಿಕ್ಕಟ್ಟಲ್ಲಿದೆ, ಸಾಲ ಮಾಡಲೇಬೇಕು, ಆ ರೀತಿ ಪರಿಸ್ಥಿತಿ ಇದೆ ಅಂದರೆ ದಯವಿಟ್ಟು ಅದನ್ನು ಕೂಡ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ದೇವ್ರ ಮೇಲೆ ಭಾರ ಆಗ್ಬಿಟ್ಟಿದೆ, ಸಾಲ ಮಾಡ್ಕೊಳ್ಳಿ. ಆದರೆ ದಯವಿಟ್ಟು ಅದರ ಅವಶ್ಯಕತೆ ಇಲ್ಲ, ಪರವಾಗಿಲ್ಲ, ಇನ್ನೂ ಒಂದು 2-3 ದಿನ ಇದೆ ಅನ್ನೋದಾದರೆ ಸ್ವಲ್ಪ ಪೋಸ್ಟ್ಪೋಂಡ್ ಮಾಡ್ಕೊಂಡಿದ್ದೆ ನೀವು ಸಾಲವನ್ನು ಬೇರೆ ದಿನಗಳಲ್ಲಿ ತಗೊಳ್ಳಿ. ಸಾಲವನ್ನು ಈ ದಿನ ನೀವು ಒಂದು ಭಾಗದಷ್ಟಾದ್ರೂ ರಿಟರ್ನ್ ಮಾಡಿದ್ರೆ ಮಾತ್ರ ಬೇಗ ಸಾಲ ತೀರುವಂಥದ್ದು. ಮೈತ್ರೇಯಿ ಮುಹೂರ್ತದ ಬಗ್ಗೆ ಸುಮಾರು ನಾನು ತಿಳಿಸ್ಕೊಟ್ಟಿದ್ದೆ. ಮೈತ್ರೇಯಿ ಮುಹೂರ್ತ ಎಷ್ಟು ಶಕ್ತಿದಾಯಕವಾಗಿರುತ್ತೋ ಅದರಲ್ಲಿ ಒಂದು ಮುಕ್ಕಾಲಷ್ಟು ಶಕ್ತಿ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಕ್ಕಿದೆ ಸ್ನೇಹಿತರೆ. ತಪ್ಪದೇ ಮಾಡ್ಕೊಂಡು ನೋಡಿ.
ಈ ದಿನ ಮಾಡ್ಕೊಳ್ಳೋದು ಎರಡು. ಒಂದು ನಮಗೆ ಇದು ತಿಂಗಳ ಮೊದಲನೇ ದಿನ ಆಗಿರೋದ್ರಿಂದ ಒಂದು ಬಟ್ಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕ್ಕೊಂಡು ದೇವ್ರ ಮನೆಯಲ್ಲಿ ಇಡಿ. ಅದ್ರ ಒಳಗಡೆ ನೀವು ಕಲ್ಲುಪ್ಪಿನ ಮೇಲೆ ಒಂದು 11 ರೂಪಾಯಿ, 101 ರೂಪಾಯಿ, 501, 1001 ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಎಷ್ಟಾದರೂ ಇಡಬಹುದು. ಅದ್ರ ಮೇಲೆ ಒಂದು ಪೇಪರನ್ನು ಇಟ್ಟು ಇಡಿ. ಯಾಕಂದರೆ ಆ ನೀರಿನ ಅಂಶ ಅನ್ನೋದು ನೋಟ್ಗೆ ಅದು ಟಚ್ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಇದು ನಮ್ಮ ಒಂದು ಆದಾಯ ತಾಯಿ, ಇದು ಜಾಸ್ತಿ ಆಗಬೇಕು, ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಜಾಸ್ತಿ ಆಗಬೇಕು, ಸಮಸ್ಯೆಗಳು ಕಡಿಮೆ ಆಗಬೇಕು, ನಾವು ಎಲ್ಲರ ಥರ ತುಂಬ ಚೆನ್ನಾಗಿರಬೇಕು. ಕೇಳ್ಕೊಳ್ಳಿ, ಆ ಥರ ಸಮಸ್ಯೆಗಳು ಬಗೆಹರಿಯುತ್ತೆ. ಆ ಕಾಸನ್ನು ನೀವು ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಾರನೇ ದಿನ ಆ ಕಲ್ಲುಪ್ಪನ್ನು ಮತ್ತೆ ಕರಗಿಸ್ಬಿಟ್ಟು ಎಲ್ಲಾದರೂ ಸಿಂಕಲ್ಲಿ ಹಾಕಬಹುದು, ತೊಂದರೆ ಇಲ್ಲ. ಈ ಥರ ನೀವು ತಿಂಗಳಲ್ಲಿ ಮೊದಲನೇ ದಿನ ಯಾವತ್ತು ಬರುತ್ತೋ ಆ ದಿನ ಮಾಡ್ಕೊಳ್ಳಿ. ಅದು ಮಂಗಳವಾರ ಈ ದಿನ ಕೂಡ ಬಂದಿರೋದ್ರಿಂದ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊಂಡು ನೋಡಿ. ಅದರ ಜೊತೆ ಮತ್ತೊಂದು ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ಪುಟ್ಟದಾಗಿ ನೀವು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ, ಅದರ ಮೇಲೆ ನೀವು ಓಂ ಅಂತ ಬರೆದು ಬಿಟ್ಟಿದ್ದೆ, ಗಂಧ ಅಥವಾ ಅರಿಶಿಣ ಪೇಸ್ಟ್ ಮಾಡಿಕೊಂಡು ಬರೆದು ಬಿಡಬೇಕು. ಓಂ ಅನ್ನೋದು ಒಂದು ಬೀಜ ಮಂತ್ರ. ಆ ಓಂ ಅನ್ನುವ ಆ ಓಂಕಾರವನ್ನು ನಾವು ಹೇಳಿದಾಗ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುತ್ತೆ. ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ 5 ರೂಪಾಯಿಯನ್ನು ನೀವು ಅರಿಶಿಣ ಪೇಸ್ಟ್ ಮಾಡಿರ್ತೀರಲ್ವ, ಅರಿಶಿಣದ ಪೇಸ್ಟಲ್ಲಿ ಇದನ್ನು ನೀವು ಅದ್ದು ಬಿಡಬೇಕು. ಅದ್ದುಬಿಟ್ಟು ಕೇಳ್ಕೊಳ್ಬೇಕು. ಯಾಕಂದರೆ ನಮಗೆ ಸಾಲ ಜಾಸ್ತಿ ಇರುತ್ತೆ ನೋಡಿ, ಸಾಲಗಳು ತೀರಿಸೋದಕ್ಕಾಗ್ತಾ ಇರೋದಿಲ್ಲ. ಸಲೀಸಾಗಿ ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ, ಆದರೆ ಅದನ್ನು ರಿಟರ್ನ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಒದ್ದಾಡ್ತಾ ಇದ್ದೀವಿ, ಯಾರಿಗೂ ನಮ್ಮ ಸಮಸ್ಯೆಗಳಿಗೂ ಅರ್ಥ ಆಗ್ತಾ ಇಲ್ಲ, ಏನು ಒಂದ್ರ ಮೇಲೆ ಒಂದು ಬರ್ತಾ ಇದೆ, ಈ ಥರ ಇರುತ್ತಲ್ವ. ಅಂಥವರು ಇದನ್ನು ಕೇಳಿಕೊಂಡು ನಿಮ್ಮ ಇಷ್ಟ ದೇವರು, ಕುಲದೇವರು, ಮನೆ ದೇವರನ್ನು ಹೇಳ್ಕೊಳ್ತಾ ನೀವು ಮನಸ್ಸಲ್ಲಿ ನಿಮ್ಮ ಹಿರಿಯರು ಅವ್ರನ್ನ ಮನಸ್ಸಲ್ಲಿ ಅಂದುಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿಕೊಂಡು ಇನ್ನೊಂದು ವೀಳ್ಯದೆಲೆಯ ಮೇಲೆ ನೀವು ಸ್ವಲ್ಪ ಹೊತ್ತು ಅರಿಶಿಣದ ಒಂದು ಪೇಸ್ಟಲ್ಲಿ ಅದ್ಬಿಟ್ಟು ಅದನ್ನು ತೆಗೆದುಬಿಟ್ಟು ನೀವು ಕ್ಲೀನಾಗಿ ಆ ಎಲೆಯ ಮೇಲೆ ಇಡಬೇಕು. ಎಲೆಯ ಮೇಲೆ ಇಟ್ಟು ರಾತ್ರಿ ಪೂರ ಅದರಲ್ಲೇ ಇರಲಿ. ಕೇಳ್ಕೊಳ್ಳಿ. ಕೇಳಿಕೊಂಡು ನಿಮ್ಮ ಕೋರಿಕೆಗಳಿರಬಹುದು. ಸುಮಾರು ಜನಕ್ಕೆ ಎಷ್ಟೋ ಕೋರಿಕೆಗಳಿರುತ್ತೆ ಮನಸ್ಸಲ್ಲಿ, ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರು ಕೂಡ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿಕೊಂಡು ಸೇಮ್ ಒಂದು ರಾತ್ರಿ ನಿಮ್ಮ ಮನೆಯಲ್ಲಿ ಇರಬೇಕು ಸ್ನೇಹಿತರೆ. ಇದು ಆಗ ಅದಕ್ಕೆ ತುಂಬ ಶಕ್ತಿ ಅನ್ನೋದು ಬಂದಿರುತ್ತೆ ಆ ಕಾಯಿನ್ಗೆ. ಅದಾದ ಮೇಲೆ ನೀವು ಇದನ್ನು ತಗೊಂಡು ಮಾರನೇ ದಿನ ಯಾವುದಾದ್ರೂ ಟೆಂಪಲ್ ಇರಬಹುದು, ತೊಳಿಬೇಡಿ ಅದನ್ನು. ನೀವು ಅರಿಶಿಣ ಇದ್ದರೆ ಇರಲಿ, ತಗೊಂಡೋಗ್ಬಿಟ್ಟಿದ್ದೆ.
ಯಾವುದೋ ಒಂದು ದೇವಸ್ಥಾನ, ನಿಮಗೆ ಎಲ್ಲಿ ಹತ್ತಿರದಲ್ಲಿ ದೇವಸ್ಥಾನಗಳು ಸಿಗುತ್ತೋ ಅಲ್ಲಿ ಹೋಗಿ ತಗೊಂಡೋಗಿ ಉಂಡಿನಲ್ಲಿ ಹಾಕಬೇಕು. ಇದನ್ನು ಬೇರೆ ಯಾರಿಗೂ ಅಷ್ಟೇ ದಾನವಾಗೂ ಕೊಡಬಾರ್ದು. ಯಾಕಂದರೆ ನಿಮ್ಮ ಸಮಸ್ಯೆಗಳನ್ನು ನೀವು ಹೇಳ್ಕೊಂಡು ಅಥವಾ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಸಾಲದ ಸಮಸ್ಯೆ ಜಾಸ್ತಿ ಆಗಿದ್ದರೆ ಅದನ್ನು ತೀರಿಸೋದಕ್ಕೆ ನಮ್ಗೆ ಮಾರ್ಗವನ್ನು ತೋರಿಸು ತಾಯಿ, ಆತ್ಮಸ್ಥೈರ್ಯವನ್ನು ಕೊಡು, ಬುದ್ಧಿಶಕ್ತಿಯನ್ನು ಕೊಡು ಅಂತ ನಾವು ಕೇಳಿಕೊಳ್ಳುವಂಥದ್ದಲ್ವ. ಅದಕ್ಕೋಸ್ಕರ ಏಕೆಂದರೆ ಯಾವುದು ಅಷ್ಟೇ ದುಡ್ಡು ಅನ್ನೋದು ಸೀದಾ ನಮ್ಮ ಕೈಗೆ ಹಂಗೆ ಸಿಕ್ಬಿಡೋದಿಲ್ಲ, ಒಂದು ಮಾರ್ಗ ಅನ್ನೋದು ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದಾರಿ ಮುಚ್ಚಿದಾಗ ಒಂದು ಕಡೆಯಾದರೂ ದಾರಿಯನ್ನು ತೋರಿಸೇ ತೋರಿಸ್ತಾನೆ ದೇವರು ಅನ್ನೋದಕ್ಕೆ ನಮಗೆ ನಂಬಿಕೆಯಿಂದ ಮಾಡಿಕೊಂಡಾಗ ಇದು ನಿಜವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡುವಂಥ ಪರಿಹಾರ ಅಂತ ಹೇಳ್ತೀನಿ. ಮಂಗಳವಾರದ ದಿನ ಎಲ್ಲಾದರೂ ನೀವು ಪ್ರಯಾಣ ಬೆಳೆಸಿದ್ರೆ ಕೂಡ ದೂರದ ಪ್ರಯಾಣಗಳು ಹೋಗೋದಕ್ಕೆ ಹೋಗಬೇಡಿ, ರಿಸಲ್ಟ್ಗಳು ಕೊಡೋದಿಲ್ಲ ಚೆನ್ನಾಗಿ. ಹೋಗಲೇಬೇಕು ಅಂದರೆ ಲವಂಗವನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ಹೋಗಿ. ಈ ಪರಿಹಾರಗಳನ್ನು ನಾವು ಬೇರೆಯವ್ರ ಹತ್ರ ಮಾಡ್ಕೊಳ್ಳೋದಕ್ಕೆ ಮುಂಚೆ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಇದು ಒಬ್ಬೊಬ್ಬರಿಗೆ ಸೂಟ್ ಆಗುತ್ತೆ, ಬೇಗನೆ ಪರಿಹಾರ ಆಗುತ್ತೆ, ಕೆಲವೊಬ್ಬರಿಗೆ ಆಗೋದಿಲ್ಲ. ಆಗಲಿಲ್ಲ ಅಂದರೆ ಇದು ತಪ್ಪು, ಇದು ಆಗೋದಿಲ್ಲ, ಇದು ಸರಿ ಇಲ್ಲ, ಈ ಥರ ಮಾತಾಡ್ಕೊಳ್ತೀವಿ. ನಮ್ಮ ಕರ್ಮಫಲ, ನಮ್ಮ ಒಂದು ಈ ಕೆಲಸಗಳು ಅನ್ನೋದು ಸ್ವಲ್ಪ ತಡವಾಗಬಹುದು, ಆದರೆ ಆಗುತ್ತೆ. ಆಗುವುದು ಎಲ್ಲ ಸೂಚನೆಗಳು ಕೂಡ ಇದರಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಮಾಡಿಕೊಂಡು ನಿಮಗೆ ರಿಸಲ್ಟ್ ಬಂದಾಗ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿ, ಇದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು. ಇದನ್ನು ಮಾಡಿಕೊಂಡು ನೀವು ಉಂಡಿಗೆ ಹಾಕಬೇಕು. ಈ ಥರ ಪ್ರತಿ ಮಂಗಳವಾರ ನೀವು ಮಾಡಿಕೊಂಡಾಗ ಕ್ರಮವಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ, ಕೋರಿಕೆಗಳು ನೆರವೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.